ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ನಗರ ಶಾಸಕ doctor Shivaraj Patil phone track video viral. Raichur ಪತ್ರಿಕೆ ಭವನದಲ್ಲಿ ವನಸಿರಿ ತಂಡದಿಂದ ಏಪ್ರಿಲ್ ಫೂಲ್ ಆಚರಣೆ. ಸಂ ಕಾಲೇಜಿನಲ್ಲಿ ಏಪ್ರಿಲ್ ಆರರಂದು ಟ್ಯಾಲೆಂಟ್ ಅವಾರ್ಡ್ ವಿನಯ್ ಕುಮಾರ್ ಗಣಾಚಾರಿ. ಮತ್ತು ವೈನ್ ಮರ್ಚೆಂಟ್ ಅಸೋಸಿಯೇಷನ್ನಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ರಾಯಚೂರು ನಗರದ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ತಮ್ಮ ಮೊಬೈಲ್ ಲೊಕೇಶನ್ ಕ್ರಮ ಪದ್ಧತಿಯಿಂದ ಎಪ್ಪತ್ತರಿಂದ ಎಂಬತ್ತು ಬಾರಿ ಟ್ರ್ಯಾಕ್ ಆಗುತ್ತಿದೆ ಎಂಬ ಶಂಕೆ ವ್ಯಕ್ತಪಡಿಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಅವರ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ಪ್ರಕರಣವೊಂದರ ವಿಚಾರಣೆ ವೇಳೆ ಮಾತನಾಡುತ್ತಿದ್ದ ಶಾಸಕರು, ಯಾರು ನನ್ನ ಬೆನ್ನ ಹಿಂದೆ ಬಿದ್ದಿದ್ದಾರೆ ಗೊತ್ತಿಲ್ಲ ಸರ್, ನಗರ ಪೊಲೀಸ್ ಠಾಣೆಗಳಿಂದ ನನ್ನ ಲೊಕೇಶನ್ ತೆಗೆಯುತ್ತಿದ್ದಾರೆ. ತಿಂಗಳಿಗೆ ಎಪ್ಪತ್ತು ಬಾರಿ ಲೊಕೇಶನ್ ತೆಗೆಸುವುದು ಸಾಮಾನ್ಯವೇ ಆಗಿದೆ. ಇದು ಗೂಢಚರ್ಯೆಯ ಭಾಗವೇನೋ ಅನಿಸುತ್ತಿದೆ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದರು. ನೀವು ಎಲ್ಲರಿಗಿಂತ ಹೆಚ್ಚು ಗೊತ್ತಿರಬೇಕು ಸರ್, ನನ್ನ ಮೇಲೆ ಇಂಥ ಸಂಗತಿಗಳು ನಡೆಯುತ್ತಿವೆ, ಯಾಕೆ ನನ್ನ ಚಲನವಲನಗಳ ಬಗ್ಗೆ ಆಸಕ್ತಿ ಎಂದು ಅವಾಚ್ಯ ಶಬ್ದಗಳೊಂದಿಗೆ ತಮ್ಮ ಅಸಹನೆಯನ್ನು ವ್ಯಕ್ತಪಡಿಸಿದರು.
ಗೊತ್ತು ಎವಿಡೆನ್ಸ್ ಟ್ಯಾಂಪರ್ ಆಗ್ತಾವಂತ ನನಗೂ ಗೊತ್ತು.
ಏನ್ ಟ್ಯಾಂಪರ್ ಮಾಡ್ತೀವಿ
ಅಯ್ಯೋ, ಏನ್ ಸರ್ ನೀವು ನಮ್ಗೆ ಹೇಳ್ತಾರೆ?
ನೋಡಿ, ಬೇರೆ ಯಾರು
ನನ್ನ ಲೊಕೇಶನ್ ನನ್ನ ಲೊಕೇಶನ್ ತಿಂಗಳಲ್ಲಿ ಎಪ್ಪತ್ತು ಸರಿ ತೆಗಿಸ್ತಾರ. ನನ್ನ ಲೊಕೇಶನ್ ಪೊಲೀಸ್ ಸ್ಟೇಷನ್ ನಿಂದ ತೆಗಿಸ್ತಾರ. ನಿಮ್ಗೆ ಇನ್ನು ಏನ್ ಗೊತ್ತು ಸರ್ ಪೊಲೀಸ್ ಸ್ಟೇಷನ್ಗಳ ಬಗ್ಗೆ? ನಂದು ಲೊಕೇಶನ್ ತೆಗಿಸ್ತಾರ, ಎಪ್ಪತ್ತು ಸರಿ ತೆಗಿಸ್ತಾರ. ಉಂಡೆಗಿಟ್ಕೊಳ್ರಿ ಅಂತ ಹೇಳಿದೆ ನಾನು. ಲೊಕೇಶನ್ ಏನ್ ಮಾಡ್ತೀರಿ? ಇಂಥ ಚಿಲ್ಲರ್ ಸುಳ ಮಕ್ಕಳ ರಾಯಚೂರಾಗ
ಯಾಕೆ ನನ್ನ ಗಮನಕ್ಕೆ ಬರಲಿಲ್ಲ?
ಯಾಕೆ ಮಾಡ್ತಾರೋ, ಏನ್ ಮಾಡ್ತಾರೋ ಸರ್?
ತರಲ್ಲ, ನನ್ನ ಗಮನಕ್ಕೆ ಯಾಕೆ ತರಲ್ಲ? ಅಟ್ಲೀಸ್ಟ್ ಹೆಡ್ ಆಫೀಸ್ ಅಲ್ಲ.
ನಾವೇನ ಕೆಟ್ಟದ್ ಮಾಡಿದ್ರಲ್ಲ ನನ್ನ ಗಮನಕ್ಕೆ ತರೋದು.
ಅವ್ರ ಲೊಕೇಶನ್ ತೆಗೋನ್ ಯಾವ ನಾನಂತ ಇಲ್ಲಿ ಅವ್ರು ಇದು ಎಪ್ಪತ್ತು ಸರಿ ತೆಗೆದಾರ ನಂದು ಲೊಕೇಶನ್ ಒಂದು ತಿಂಗಳಲ್ಲಿ ತೆಗೆದಾರ ತೆಗೆದಾರ. ನಾನು ಆಮೇಲೆ ಎಲ್ಲ ತೆಕ್ಕಂಡ್ರೆ ಅವ್ನು ನಾಳಾಗ ಹೋಗ್ಲಂತ ಸರ್. ಅವ್ರು ಹೇಳ್ದೆ ಕಂಪ್ಲೇಂಟ್ ಒಂದು ಬರ್ಕಡ್ರಿ ಸರ್. ಮುಂದೊಂದು ಮುಂದೆ ಅವ್ರು ಹೇಳಿ ಸೈನ್ ಮಾಡಿಸಿರ್ತದೆ, ಅದೊಂದು ರಿಸಿಪ್ಟ್ ಕಾಪಿ ಕೊಡ್ರಿ ನಮ್ಗೆ. ಮುಂದಿನ ಮುಂದೆ ಮತ್ತೆ ನೋಡೋಣ ಅಂತ ಏನು ನಾವು ಏನು ಹೊರಗೆ ಹೋಗಿ ನಮ್ಮ ಮುಖಂಡರು ಅವ್ರು ಮನೆಯವ್ರು ಏನು ಹೇಳ್ತಾರೆ, ಆ ಮುಖಂಡರು ಅವ್ರು ಏನು ಹಾಂ, ಅದು ಆಮೇಲೆ ಡಿಸೈಡ್ ಮಾಡೋಣ.
ಕೊಡಿ ಸರ್, ಕಂಪ್ಲೇಂಟ್ ಕೊಡಿ.
ಬ ರೈಟ್ರಿ ಅಲ್ಲಿ ಇರೋದು.
ಇಲ್ಲ ಇಲ್ಲ ಬರ್ಕೊಡಿ ಸರ್ ಅವರು ಕಂಪ್ಲೇಂಟ್. ಅವ್ರೇನು ಬರ್ಕೊಡ್ತಾರೆ ತಗೊಳ್ಳಿ ಸರ್ ಕಂಪ್ಲೇಂಟ್.
ಹೇಳಿ ಕಂಪ್ಲೇಂಟ್ ಕೊಡಕ್ಕೆ ತಾನು ಅಲ್ಲಿಗೆ ಯಾಕೆ ಹೋಗ್ಬೇಕು ಅದು ನನಗೆ ಗೊತ್ತಾಗಲ್ಲ.
ಇಲ್ಲಿ ಇಲ್ಲಿ ಬರ್ಷನ್ ಇಲ್ಲಿ ಈ ಥರ ಬಂದ್ರೆ ನಾವು ಮಾಡ್ತೀವಿ.
ತಾನು ಅಲ್ಲಿಗೆ ಹೋಗೇ ಹೋಗ್ಬಾರ್ದು. ತಾನು ಪೋಸ್ಟ್ ಮಾರ್ಟಮ್ನಲ್ಲಿ ಹೋಗ್ಬಾರ್ದು.
ಅಕ್ಯೂಸ್ಡ್ ತಾನು.
ತನ್ನ ಮೇಲೆ ನಾವು ಅಪಾದನೆ ಮಾಡೋಕ್ಕಲ್ಕ ತಾನು ಅಲ್ಲಿ ಹೋಗೇಬಾರ್ದು.
ಸರ್ ಇವ್ರಿಗೆ ಅವ್ರಿಗೆ ಅವ್ರು
ಒಂದು ನಿಮಿಷ
ಸರ್ ಇನ್ನೊಂದು ಹೇಳ ಸರ್ ಅವನು ಇಲ್ಲ ಸರ್ ಸರ್ ಸರ್
ನಿಂತ ನಿಂತ
ಶಾಸಕರ ಈ ಅಳಲು ತೋಡಿಕೊಂಡಿರುವ ದೃಶ್ಯವೊಂದು ವಿಡಿಯೋ ರೂಪದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ.
ಎಮ್ ಎಲ್ ಎ ರಾಯಚೂರವರು ಏನಾದರೂ ದೂರು ಕೊಟ್ಟರೆ ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡ್ತೀವಿ. Thank you.
Sir, ಏನು ಆ್ಯಕ್ಚುಲಿ ಏನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರು ಸರ್?
ಏನು ಪ್ರಸ್ತಾಪ ಏನಿಲ್ಲ, ಈ ಥರ ನನ್ನ ಲೊಕೇಶನ್ನು ಶೇರ್ ಆಗ್ತಿದೆ ಅಂತ ಹೇಳಿದ್ರು. ಒಂದು ವೇಳೆ ಹಂಗಾದರೆ ಕೇಸು ಅರ್ಜಿ ಇದು ದೂರು ಕೊಡಿ, ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಯಾರು ಏನು ಅಂತ ಏನು ಒಟ್ಟು ಮಿಸ್ಯೂಸ್ ಆಗ್ತಿದೆ ಅನ್ನೋದು.
ಇಲ್ಲ, ಅಂದರೆ ಲೊಕೇಶನ್ ತಗೊಂಡಿದ್ದಾರೆ ಅಂತ ಹೇಳಿ ಕೂಡಲೇ ವಿಚಾರಣೆ ಮಾಡಿಸ್ತೀನಿ.
ಎಷ್ಟು ಸಲ?
Thank you.
ಎಷ್ಟು ಸಲ ಲೊಕೇಶನ್ ಎಷ್ಟು ಸಲ ತಗೊಂಡ್ರು?
ಹ್ಞೂ ಎಷ್ಟು ಸಾರಿ ಲೊಕೇಶನ್? ಎಪ್ಪತ್ತು ಸಾರಿ ಅಂತ ಹೇಳ್ತಾರೆ, ನೋಡೋಣ ಕೊಡಲಿ.
Okay sir.
ಇಂದು ಸಿ I D ಅವರು ಮೊನ್ನೆ ವೀರೇಶ್ ಸಮ ಕೇಸಿಗೆ ಸಂಬಂಧಪಟ್ಟಂತೆ ರಾಯಚೂರಿಗೆ ಬಂದಿದ್ದಾರೆ. ಸಂಜೆ ಅವ್ರಿಗೆ ಕೇಸ್ ಫೈಲ್ ಹ್ಯಾಂಡ್ ಓವರ್ ಮಾಡ್ತೀವಿ. Thank you. ಮತ್ತು ಶಿವರಾಜ್ ಪಾಟೀಲರು.
ಸರ್ ಒಂದು ನಿಮಿಷ.
ನಗರದ ಪತ್ರಿಕಾ ಭವನದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಪಕ್ಷಿಗಳ ದಾಹ ತೀರಿಸಲು ಮಣ್ಣಿನ ಅರವಟಿಗೆ ಕಟ್ಟಿ ನೀರು ಹಾಕುವ ಮೂಲಕ ಏಪ್ರಿಲ್ ಫೂಲ್ ಬದಲಿಗೆ ಏಪ್ರಿಲ್ ಕೂಲ್ ಕಾರ್ಯಕ್ರಮ ಆಚರಿಸಲಾಯಿತು. ಬೇಸಿಗೆ ಅಂಗವಾಗಿ ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಬಿಸಿಲಿನ ತಾಪಮಾನ ನಲವತ್ತೊಂದು ಡಿಗ್ರಿಗಿಂತ ಹೆಚ್ಚಾಗುತ್ತಿದ್ದು, ಬಿಸಿಲಿನ ಝಳಕ್ಕೆ ಪ್ರಾಣಿ ಪಕ್ಷಿಗಳು ನೀರಿಗಾಗಿ ಪರದಾಡುವ ಸ್ಥಿತಿ ಎದುರಾಗಿದೆ. ಮನುಷ್ಯನ ಬುದ್ಧಿಶಕ್ತಿಯಿಂದ ಪ್ರಾಣಿ ಪಕ್ಷಿಗಳು ಉಳಿಯುವಂತಾಗಲಿ ಮತ್ತು ಮುಂದಿನ ಪೀಳಿಗೆಗೆ ಪಕ್ಷಿ ಸಂಕುಲ ಉಳಿಸಲು ಏಪ್ರಿಲ್ ಕೂಲ್ ಆಚರಿಸಲಾಗುತ್ತದೆ. ಇದಕ್ಕೆ ಜಿಲ್ಲೆಯ ಪರಿಸರ ಪ್ರೇಮಿಗಳು ಕೈಜೋಡಿಸಬೇಕು ಎಂದು ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಮನವಿ ಮಾಡಿದರು.
ಭಾಳ ಇದೆ ಸರ್, ನೀವು ಮಡಿಕೆ ಭಾಳ ಇದೆ.
ಕಟ್ಟು ಕಟ್ಟು.
ಏಪ್ರಿಲ್ ಫೂಲ್ ಬದಲು ಏಪ್ರಿಲ್ ಕೂಲ್ ಅಂತೇಳಿ ಈ ಒಂದು ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಗುಟುಕು ನೀರು ಅಂತೇಳಿ ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ಸುಮಾರು ಏಳು ಎಂಟು ವರ್ಷದಿಂದ ಪ್ರತಿ ಏಪ್ರಿಲ್ ಒಂದು ಬಂತಂದರೆ ಏಪ್ರಿಲ್ ಕೂಲ್ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಈ ವರ್ಷ ಕೂಡ ಏಪ್ರಿಲ್ ಒಂದರಿಂದ ಪ್ರಾರಂಭಗೊಂಡಿದೆ. ಈಗ ಸುಮಾರು ಇವು ಮಣ್ಣಿನ ಮಡಿಕೆಗಳನ್ನು ಐದು ಸಾವಿರ ಮಣ್ಣಿನ ಮಡಿಕೆ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕದಂಥ ಎಂತ ಅತಿ ಹೆಚ್ಚು ಪ್ರೀತಿ ಇರುವಂಥ ಪರಿಸರದ ಮೇಲೆ ಮತ್ತು ಪ್ರಾಣಿ ಪಕ್ಷಿ ಮೇಲೆ ಯಾರು ಅತಿ ಹೆಚ್ಚು ಕಾಳಜಿ ಇರುತ್ತೆ ಅಂಥವರಿಗೆ ಈ ಮಡಿಕೆಗಳನ್ನು ಕಳಿಸಿ ಪ್ರಾಣಿ ಪಕ್ಷಿಗಳ ಜೀವ ಉಳಿಸುವ ಒಂದು ಕಾರ್ಯವನ್ನು ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ದಿನನಿತ್ಯ ಮಾಡ್ತಾ ಬರುತ್ತದೆ. ಈ ದಿನ ಕೂಡ ಪತ್ರಿಕಾ ಭವನದ ಆವರಣದಲ್ಲಿರುವಂತಹ ಎಲ್ಲ ಗಿಡಗಳಿಗೆ ಪರಿಸರದ ಒಂದು ಘೋಷಣೆಯ ಬೋರ್ಡುಗಳನ್ನು ಹಾಕಿ ಪಕ್ಷಿಗಳಿಗೆ ನೀರು ಉಣಿಸುವ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದು ದಿನನಿತ್ಯ ಕೇವಲ ಬರೀ ಪ್ರಾಣಿ ಪಕ್ಷಿಗಳೇ ಅಲ್ಲ, ವನಶ್ರೀ ಫೌಂಡೇಶನ್ ಮುನ್ನೂರ ಅರವತ್ತೈದು ದಿನ ಕೂಡ ಪರಿಸರದ ರಕ್ಷಣೆಗೆ ಮತ್ತು ಗಿಡಮರಗಳ ಜಾಗೃತಿ ಕಾರ್ಯಕ್ರಮ ಮತ್ತು ಪ್ರಾಣಿ ಪಕ್ಷಿಗಳ ಒಂದು ಗುಟುಕು ನೀರು ಇಡುವ ಒಂದು ಕಾರ್ಯ ಮಾಡ್ತಾ ಇದೆ.
ನಿಮ್ಮ ಹೆಸರು?
ಅಮರೇಗೌಡ ಮಲ್ಲಾಪುರ್, ವನಶ್ರೀ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ.
ಈ ಸಂದರ್ಭದಲ್ಲಿ ಚನ್ನಪ್ಪ ಕೆ ಹೊಸಹಳ್ಳಿ, ಮುದುಕಪ್ಪ ಹೊಸಹಳ್ಳಿ ಕ್ಯಾಂಪ್ ಹಾಗೂ ಪತ್ರಿಕಾ ಮಾಧ್ಯಮದವರು ಇದ್ದರು. ಪಟ್ಟಣದ ಶ್ರೀ ಉಮಾ ಮಹೇಶ್ವರಿ ಪದವಿ ಪೂರ್ವ ಕಾಲೇಜು ವತಿಯಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಟ್ಯಾಲೆಂಟ್ ಅವಾರ್ಡ್ ಹಾಗೂ ಪ್ರತಿಭಾ ಪುರಸ್ಕಾರ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮ್ ಕಾಲೇಜು ಸಂಸ್ಥೆಯ ಆಡಳಿತಾಧಿಕಾರಿ ವಿನಯ್ ಕುಮಾರ್ ಗಣಾಚಾರಿ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶ್ರೀ ಉಮಾಮಹೇಶ್ವರಿ ಪದವಿ ಪೂರ್ವ ಕಾಲೇಜು ವತಿಯಿಂದ ಈ ಸಮ್ ಟ್ಯಾಲೆಂಟ್ ಅವಾರ್ಡ್ ಹಾಗೂ ಪ್ರತಿಭಾ ಪುರಸ್ಕಾರ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಇದನ್ನು ಎಲ್ಲಾ ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಪ್ರತಿಭಾ ಪುರಸ್ಕಾರದ ಜೊತೆಗೆ ಪ್ರಥಮ ಸ್ಥಾನ ಇಪ್ಪತ್ತು ಸಾವಿರ ಬಹುಮಾನ ಹಾಗೂ ಟ್ರೋಫಿ, ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಹಾಗೂ ಟ್ರೋಫಿ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಐದು ಸಾವಿರ ಬಹುಮಾನ ಹಾಗೂ ಟ್ರೋಫಿ, ಇನ್ನು ಪ್ರಥಮ, ದ್ವಿತೀಯ, ತೃತೀಯ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಉಚಿತ ಶಿಕ್ಷಣ ಹಾಗೂ ಮೂರು ವಿದ್ಯಾರ್ಥಿಗಳಲ್ಲದೆ ಗರಿಷ್ಠ ಅಂಕ ಪಡೆದ ಮೊದಲ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುವುದು.
ನಂತರದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶೇಕಡ ಐವತ್ತರಷ್ಟು ವಿನಾಯಿತಿ ನೀಡಲಾಗುವುದು. ಪರೀಕ್ಷೆಯಲ್ಲಿ ಹಾಜರಾಗಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಕಾಲೇಜು ಶುಲ್ಕ ಐದು ಸಾವಿರ ರಿಯಾಯಿತಿ ನೀಡಲಾಗುವುದು. ಎಲ್ಲ ವಿದ್ಯಾರ್ಥಿಗಳಿಗೆ ಏಪ್ರಿಲ್ ಆರರಂದು ರವಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಬಹುಮಾನ ವಿತರಣೆ ಮಾಡಲಾಗುವುದು ಎಂದು ಹೇಳಿದರು.
ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಭಾನುವಾರ, ಅಂದರೆ ಏಪ್ರಿಲ್ ಆರನೇ ತಾರೀಕು ಹತ್ತು ಗಂಟೆಗೆ ಉಮಾಮಹೇಶ್ವರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಟ್ಯಾಲೆಂಟ್ ಅವಾರ್ಡಲ್ಲಿ ಪ್ರಥಮ ಬಂದ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ನಗದು ಹಾಗೂ ಒಂದು ಟ್ರೋಫಿಯನ್ನು ಕೊಡಲಾಗ್ತದೆ. ಅದೇ ರೀತಿ ದ್ವಿತೀಯ ಸ್ಥಾನ ಪಡೆದಂಥ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಮತ್ತು ಟ್ರೋಫಿ, ಅದೇ ಅದೇ ರೀತಿ ಟ್ರೋಫಿಯನ್ನು ಕೊಡ್ತೀವಿ. ಅದರ ಜೊತೆಗೆ ಈ ವಿದ್ಯಾರ್ಥಿಗಳಿಗೆ ಒಂದು ವರ್ಷಗಳ ಕಾಲ ಉಚಿತ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ಅದಾದ ನಂತರ ಮತ್ತೆ ಈ ಮೂರು ವಿದ್ಯಾರ್ಥಿಗಳು ಬಿಟ್ಟು ಇಪ್ಪತ್ತು ವಿದ್ಯಾರ್ಥಿಗಳಿಗೆ, ಅಂದರೆ ಟಾಪ್ ತ್ರೀ ಬಿಟ್ಟು ಉಳ್ಕಿದ ಇನ್ನುಳಿದ ಸ್ಥಾನಗಳನ್ನು ಇಪ್ಪತ್ತು ಯಾರು ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ, ಈಗಾಗಲೇ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ನಿರೀಕ್ಷೆ ಪ್ರಕಾರ ಒಂದು ಎರಡು ಸಾವಿರ ವಿದ್ಯಾರ್ಥಿಗಳು ಬರ್ಬೋದು ಅಂತ ನಿರೀಕ್ಷೆ ಇದೆ. ಆದರೆ ಈ ವಿದ್ಯಾರ್ಥಿಗಳಿಗೆ ಎಲ್ಲ ಉಚಿತವಾಗಿ ಎಕ್ಸಾಮ್ ಇರುತ್ತೆ, ಯಾವುದೇ ಇದಿರಲ್ಲ, ಇದು ಫೀಸ್ ಏನಿರಲ್ಲ. ಅದಾದ ನಂತರ ಈ ವಿದ್ಯಾರ್ಥಿಗಳಿಗೆ ಹೆಂಗಂದರೆ ಎಸ್ ಎಲ್ ಸಿ ಏನು ಓದ್ತಾ ಇದ್ದಾರಲ್ಲ, ಆ ಎಸ್ ಎಲ್ ಸಿದಲ್ಲಿ ವಿಜ್ಞಾನ ಮತ್ತು ಗಣಿತ ವಿಭಾಗಕ್ಕೆ ಮೂವತ್ತು ಮೂವತ್ತು ಅಂಕಗಳಿಗೆ ನಾವು ಕ್ವಶನನ್ನು ಕೊಡ್ತಾ ಇದ್ದೀವಿ. ಅದೆಲ್ಲ ಅಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ, ಎಲ್ಲ ಒ ಎಮ್ ಆರ್ ಮೇಲೆ ಟಿಕ್ ಮಾಡೋದಿರುತ್ತೆ. ಅವತ್ತೇ ಎಕ್ಸಾಮ್ ಮಾಡಿ ಅವತ್ತೇ ಒಂದು ಗಂಟೆಯಲ್ಲಿ ರಿಸಲ್ಟ್ ಕೊಡ್ತೀವಿ, ಅವತ್ತೇ ರಿಸಲ್ಟ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಹಾಗಾಗಿ ಇದರ ವಿದ್ಯೆ ಈ ಸೌಲಭ್ಯ.
ಈ ಸಮ್ ಟ್ಯಾಲೆಂಟ್ ಅವಾರ್ಡ್ ಪ್ರತಿಭಾ ಪುರಸ್ಕಾರ ಸ್ಪರ್ಧೆಯಲ್ಲಿ ರಾಯಚೂರು, ಯಾದಗಿರಿ, ಬಿಜಾಪುರ್, ಕೊಪ್ಪಳ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದು, ಇನ್ನೂ ಆಸಕ್ತಿಯುಳ್ಳ ವಿದ್ಯಾರ್ಥಿಗಳು ಸಮ್ ಕಾಲೇಜು ಕಾರ್ಯಾಲಯಕ್ಕೆ ಭೇಟಿ ನೀಡಿ ಪ್ರವೇಶ ಪತ್ರ ಪಡೆಯಬಹುದು ಮತ್ತು ಎಸ್ಎಂಎಸ್ ಮೂಲಕ ನೋಂದಾಯಿಸಿಕೊಳ್ಳಲು ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಸೊನ್ನೆ ಒಂಬತ್ತು ಐದು ಎರಡು ಒಂದು ಸೊನ್ನೆ, ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಏಳು ಆರು ಒಂದು ನಾಲ್ಕು ಆರು ಹಾಗೂ ಒಂಬತ್ತು ಸೊನ್ನೆ ಮೂರು ಆರು ಸೊನ್ನೆ ಒಂಬತ್ತು ಐದು ಎಂಟು ಎರಡು ಐದುಗೆ ಸಂದೇಶ ಕಳುಹಿಸುವುದರ ಮೂಲಕ ನೋಂದಣಿ ಮಾಡಿಕೊಳ್ಳಿ. ನೂತನ ಸಮ್ ಕಾಲೇಜಿನಲ್ಲಿ ಪರೀಕ್ಷೆ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಹ ಆಡಳಿತಾಧಿಕಾರಿ ಅಮರೇಶ ಸ್ವಾಮಿ ತೋರಣದಿನ್ನಿ, ಪ್ರಾಂಶುಪಾಲ ಜಿವಿ ಸುರೇಶ್, ಉಪನ್ಯಾಸಕ ಮೌನೇಶ್ ಅಡವಿಭಾವಿ, ಶಂಕರಪ್ಪ ಕನ್ನಾಳ, ಜೀವನಾಯಕ್ ಸೇರಿದಂತೆ ಇತರರಿದ್ದರು. Federation of Wine Merchant Association of Bengaluru ಹಾಗೂ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಆಫ್ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನಗರದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ರಾಜ್ಯದ ಎಲ್ಲಾ ಸನ್ನದುದಾರರು ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಲಾಯಿತು.
ಜಿಲ್ಲಾಧ್ಯಕ್ಷ ಮಂಜುನಾಥ್ ಹಾನಗಲ್, ರಾಯಚೂರು ತಾಲೂಕು ಅಧ್ಯಕ್ಷ ತಾಯಣ್ಣ, ದೇವದುರ್ಗ ತಾಲೂಕು ಅಧ್ಯಕ್ಷ ರಾಚನಗೌಡ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಗರ ಶಾಸಕ doctor Shivaraj Patil phone track video viral. Raichur ಪತ್ರಿಕೆ ಭವನದಲ್ಲಿ ವನಸಿರಿ ತಂಡದಿಂದ ಏಪ್ರಿಲ್ ಫೂಲ್ ಆಚರಣೆ. ಸಂ ಕಾಲೇಜಿನಲ್ಲಿ ಏಪ್ರಿಲ್ ಆರರಂದು ಟ್ಯಾಲೆಂಟ್ ಅವಾರ್ಡ್ ವಿನಯ್ ಕುಮಾರ್ ಗಣಾಚಾರಿ. ಮತ್ತು ವೈನ್ ಮರ್ಚೆಂಟ್ ಅಸೋಸಿಯೇಷನ್ನಿಂದ ಪ್ರತಿಭಟನೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.